ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ, welcome back to my channel. ಎಲ್ಲರೂ ಹೆಂಗಿದ್ದೀರಿ? ಆರಾಮದಿರ ಅಂತ ಅನ್ಕೊತೀನಿ. ನಾವು ಇಲ್ಲ ಆರಾಮದೀವಿ. ಆ್ಯಕ್ಚುಲಿ ಏಳು ವರ್ಷಕ್ಕೊಮ್ಮೆ ದುರ್ಗಾದೇವಿ ಜಾತ್ರೆ ಏನು ನಡೀತೈತಲ್ಲ, ಅದು ಈ ವರ್ಷ ನಮಗೆ ಸಿಕ್ಕತಿ. ಹಾಗಾಗಿ ನಾವು ಲೋಕಾಪುರಕ್ಕೆ ಹೊಂಟೀವಿ. ಎಲ್ಲರೂ same same dress, yellow colour, green colour, red colour. ಭಂಡಾರ ಜಾತ್ರೆಗಾಗಿ ಲೋಕಾಪುರ ಶ್ರೀ ದುರ್ಗಾದೇವಿ ನಮ್ಮ ಕುಲದೇವತೆ ಕೂಡ, ಹಾಗಾಗಿ ಹೊಂಟೀವಿ. ಮಕ್ಕಳು ಸ್ಕೂಲಿಂದ ಬಂದಾದಮೇಲೆ ಅವರಿಗೆಲ್ಲ ಟಿಫಿನ್ ಮಾಡಿಸಿ ಮತ್ತೊಮ್ಮೆ ಟೀ ಎಲ್ಲ ಮುಗಿಸ್ಕೊಂಡು ಫಟಾಫಟ್ ರೆಡಿಯಾಗಿ ಹಾಗೆ ಹೋದ್ವಿ. ಶುಕ್ರವಾರ ಅಂದ ದಿವಸ ರಜಾ ಆಯಿತು ಮಕ್ಕಳದು. ಗುರುವಾರ ಈವ್ನಿಂಗ್ ಐದಾರು ಗಂಟೆಗೆ ಹೋದ್ವಿ ನಮ್ಮ ಮನೆಗೆ. ಈವ್ನಿಂಗ್ ಒಂದು ಸ್ವಲ್ಪ ಫ್ಯಾಮ್ಲಿ ಜೊತೆ ಕೂತ್ಕೊಂಡು ಊಟ ಮುಗಿಸ್ಕೊಂಡು ರಾತ್ರಿ ಎಲ್ಲ ಅಂದರೆ ಫುಲ್ ನೈಟ್ ಒಂದು ಸ್ವಲ್ಪನೂ ರೆಸ್ಟ್ ಆಗಲಿಲ್ಲ, ಸ್ವಲ್ಪನೂ ನಿದ್ದೆ ಆಗಲಿಲ್ಲ. ಡೈರೆಕ್ಟ್ ಅಡುಗೆ ಮಾಡಕ್ಕೆ ನಿಂತ್ವಿ. ನಾನು ಮತ್ತು ನಮ್ಮ ತಂಗಿ ಇಬ್ಬರೂ ಎಲ್ಲ ಅಡುಗೆ ಮಾಡ್ಕೊಂಡ್ವಿ. ನೈವೇದ್ಯಕ್ಕೆ ಕರಿಗಡುಬು ಮಾಡಬೇಕಾಗಿತ್ತು. ಹಾಗಾಗಿ ಪ್ರೊಬಬ್ಲಿ ಬೆಳಗಿನ ಜಾವ ನಾಲ್ಕು ಗಂಟೆ ಆಗಿತ್ತೇನೋ. ಆವಾಗ ನಮ್ಮ ಅತ್ತೆ, ನಮ್ಮ ಚಿಕ್ಕಮ್ಮ, ನಮ್ಮ ಸಣ್ಣ ತಂಗಿನೂ ಕೈ ಕೂಡಿದ್ರು. ಫೋನು ಸ್ವಲ್ಪ ಸ್ವಿಚ್ ಆಫ್ನೂ ಆಗಿತ್ತು ಚಾರ್ಜ್ ಇಲ್ಲದ ಕಾರಣ. ಆಮೇಲೆ ವೀಡಿಯೋಸನ್ನ ಯಾರೂ ತೊಗೊಳಕ್ಕೆ ನಮ್ಗೆ ಅನುಕೂಲ ಆಗಲಿಲ್ಲ. ಯಾಕಂದ್ರೆ ರಾತ್ರಿ ಹೊತ್ತು ಎಲ್ಲರೂ ಮಲ್ಕೊಂಡಿರ್ತಾರೆ, ಅವ್ರನ್ನ ಯಾರನ್ನೂ ಡಿಸ್ಟರ್ಬ್ ಮಾಡೋದು ಬೇಡ ಅಂತ ಅಂದ್ಕೊಂಡು ಸುಮ್ಮನೆ ಆದೆ. ನನಗೂ ವೀಡಿಯೋಸ್ ತೊಗೊಳಕ್ಕೂ ಅನುಕೂಲ ಆಗಲಿಲ್ಲ, because ಶುಕ್ರವಾರ ಬೆಳಗಿನ ಜಾವ ಆರು ಗಂಟೆ ಅನ್ನೋಷ್ಟೊತ್ತಿಗೆ ಎಲ್ಲ ನೈವೇದ್ಯ ರೆಡಿ ಇರಬೇಕಿತ್ತು. ಹಾಗಾಗಿ ನಾನು ರಿಸ್ಕ್ ತೊಗೊಳಕ್ಕೆ ಹೋಗಲಿಲ್ಲ. ಮತ್ತೆ ಬೆಳಗ್ಗೆ ಒಂಬತ್ತು ಗಂಟೆ ಟೈಮ್ ಆಗಿತ್ತು. ಅಷ್ಟೊತ್ತಿಗೆ ಇನ್ನೇನು ರೆಸ್ಟ್ ಮಾಡೋದು ಅಂತೇಳಿ ಹಂಗೆ ರೆಡಿ ಆಗಿಬಿಟ್ಟೆ. ಮ್ಯಾಚಿಂಗ್ ಬ್ಲೌಸ್ ಇರಲಿಲ್ಲ, ಯಾಕಂದ್ರೆ ಸ್ಯಾರಿ ಥರ್ಸ್ಡೇ ಈವ್ನಿಂಗ್ ನನ್ನ ಕೈ ಸಿಕ್ತು. ನಮ್ಮ ಓಣಿ ಒಳಗಿನ ಒಂದಿಷ್ಟು ರಿಲೇಟಿವ್ಸು ಆಮೇಲೆ ಎಲ್ಲರೂ ಒಂದೇ ಥರ ಸೀರೆ ಉಟ್ಕೊಂಡಿದ್ವಿ. ಅದಾದಮೇಲೆ ಜಾತ್ರೆ ಒಳಗೆ ಭಂಡಾರ ಆಡೋ ಕಾರಣ ಶ್ರೇಯಾಗ ಮತ್ತು ಮುರಳಿಗೆ ಬೇರೆ ಬೇರೆ ಡ್ರೆಸ್ ಏನು ತೊಗೊಳಕ್ಕೆ ಹೋಗಲಿಲ್ಲ. ಚಂದ ಕಾಣಿಸ್ತಾವ ಅಂತೇಳಿ ಒಂದೇ ಥರ ಡ್ರೆಸ್ ತೊಗೊಂಡ್ವಿ ನಾವು. ಸಾಹೇಬರು ಭಂಡಾರ ಜಾತ್ರೆ ಐತೆ ಅಂತೇಳಿ ಮುಂಚೆನೇ ಹೋಗ್ಬಿಟ್ಟಿದ್ರು, ಬೆಳಗ್ಗೆನೇ ರೆಡಿ. ಅವರು ಕೂಡ ಸಿಂಪಲ್ಲಾಗಿ ವೈಟ್ ಕುರ್ತಾ ಉಟ್ಕೊಂಡಿದ್ರು. ನಮ್ಮ ತಂಗಿಯರು, ನಮ್ಮ ಅತ್ತಿಯರು, ಆಮೇಲೆ ಮಕ್ಕಳು ಎಲ್ಲರೂ ರೆಡಿ ಆಗುವವರೆಗೂ ನಾನು ಒಂದು ಮಕ್ಕಳ ಜೊತೆ ಆಟ ಆಡ್ಕೋತ ಕುಂತ ಟೈಮ್ ಸ್ಪೆಂಡ್ ಮಾಡಿದೆ. ಅದಾದಮೇಲೆ ಸ್ವಲ್ಪ ಹೊತ್ತಿಗೆ ಎಲ್ಲರೂ ರೆಡಿಯಾಗಿ ಹೊರಗಡೆ ಬಂದರು. ಏನೇನು ಐಟಮ್ಸ್ ತೊಗೊಂಡು ಹೋಗಬೇಕು ಎಲ್ಲರೂ ರೆಡಿ ಇತ್ತು. ಅದಾದಮೇಲೆ ಗುಡಿಗೆ ಹೋದ್ವಿ. ನಮ್ಮ ಸಾಹೇಬರು ಅಲ್ಲೇನೆ ಭೇಟಿ ಆದರು <laughs> ವಿತ್ ಅ ಬ್ಲ್ಯಾಕ್ ಚಶ್ಮಾ. ಭಂಡಾರ ಆಡೋ ಮುಂದೆ ಕಣ್ಣಿಗೆಲ್ಲ ಬೀಳ್ತದಲ್ರಿ, ಹಾಗಾಗಿ ಹಾಕೊಂಡಿದ್ರ. ಗುಡಿ ಅಂತೂ ಭಯಂಕರ ಗದ್ದಲ ಇತ್ತು. ನಮಗೆ ಪ್ರದಕ್ಷಿಣೆ ಹಾಕಕ್ಕೂ ಅನುಕೂಲ ಸಿಗಲಿಲ್ಲ. ಪ್ರದಕ್ಷಿಣೆ ಹಾಕಕ್ಕೆ ನಿಂತ್ರೂ ಪಾಳೆ ಭಾಳ ಇದ್ದು, ಹಾಗಾಗಿ ಇಲ್ಲೇ ಭಾಳ ಲೇಟ್ ಆಕತಿ ಅಂತೇಳಿ ನಾವು ಅಲ್ಲಿ ನಿಂದಿರಲಿಲ್ಲ. ನೈವೇದ್ಯ ಎಲ್ಲ ಕೊಟ್ಟು ಮತ್ತೆ ನೆಕ್ಸ್ಟು ಬೇರೆ ದೇವಸ್ಥಾನಕ್ಕೆ ಹೋದ್ವಿ. ಬಿಸಿಲಂತೂ ಇಷ್ಟು ಭಯಂಕರ ಇತ್ತಲ್ಲ, ನಾನು ಮನೆಯಿಂದ ಮಾಡ್ಕೊಂಡ್ ಬಂದಿದ್ದಂತ ಎಲ್ಲ ಮೇಕಪ್ ಹಾಳಾಗೋತು. ಭಂಡಾರನು ಮುಖದ ತುಂಬ ತುಂಬಿತ್ತು. ಸಣ್ಣ ಮಕ್ಕಳನ್ನಂತೂ ಕರ್ಕೊಂಡು ಹೋಗುವಂಥ ಏನು ಟೈಮ್ನೂ ಅಲ್ಲ ಅದು. ಶ್ರೇಯಾ ಮತ್ತು ಮುರಳಿ ಮುಖ ನೋಡ್ರಿ, ಎಲ್ಲ ಭಂಡಾರ ತುಂಬಿಕೊಂಡಿದೆ. ಬಿಸಿಲು ಭಾಳ ಐತಿ ಅಂಥೇಳಿ ಮುರಳಿ ಮತ್ತು ಶ್ರೇಯಾನ ನಮ್ಮ ಸಣ್ಣ ತಂಗಿ ಜೊತೆಗೆ ಆಮೇಲೆ ಬಂದು ಬೀಗರ ಜೊತೆಗೂ ವಾಪಸ್ ಕಳಿಸ್ಬಿಟ್ಟಿವಿ ನಾವು. ಅದಾದಮೇಲೆ ನನ್ನ ದೊಡ್ಡ ತಂಗಿ ನಾನು ನೈವೇದ್ಯ ಕೊಡೋಕೆ ಹೋದ್ವಿ ಊರೊಳಗಿನ ಬೇರೆ ದೇವಸ್ಥಾನಗಳಿಗೆ. ವಾಪಸ್ ಬರೋದ್ರೊಳಗಾಗಿ ನನ್ನ ಮುಖ ನೋಡ್ಬೋದು ನೀವು, ಎಲ್ಲ ಫುಲ್ ಭಂಡಾರ ತುಂಬ್ಕೊಂಡ್ಬಿಟ್ಟೈತಿ. ಆ್ಯಕ್ಚುಲಿ ಇನ್ನೂ ಭಂಡಾರ ತುಂಬ್ತಿತ್ತು, ಯಾಕಂದರೆ ನಾವು ನಮ್ಮ ಗ್ರೂಪಿಂದ ನಾವು ಡಿಟ್ಯಾಚ್ ಆಗಿಬಿಟ್ವಿ. ಅದಾದಮೇಲೆ ರಾತ್ರಿ ಎಲ್ಲ ನಿದ್ದೆಗೆಟ್ಟು ಕೆಲಸ ಜಾಸ್ತಿ ಆದದ್ರಿಂದ ನನ್ನ ಹೆಲ್ತ್ ಸ್ವಲ್ಪ ಅಪ್ಸೆಟ್ ಆಗಿಬಿಡ್ತು. ನಾವು ಹಾಗಾಗಿ ವಾಪಸ್ ಮುಧೋಳಕ್ಕೆ ಬಂದ್ವಿ. ಇದು ನೆಕ್ಸ್ಟ್ ಡೇದು ಸೀನ್ ನೀವು ನೋಡಾತೀರಿ, ನಾವು ಆಟ ಆಡೋದು. ಆ ಅತ್ತಿಯವರು ಜೊತೆಗೆ ಅದಾರ. ನಮ್ಮ ಚಿಕ್ಕಮ್ಮ, ನಮ್ಮ ಕಾಕಾರು, ಅವ್ರ ಜೊತೆಗೆ ಅವ್ರ ಮಗ, ಅವನ ಜೊತೆ ನಾವು ಆಟ ಆಡಕ್ಕೆ ಭಂಡಾರ ತೊಗೊಂಡು ಚಾಷ್ಟಿ ಮಾಡಾಕತ್ತೀವಿ ಅಳಿಯನ ಜೊತೆ <laughs> ಭಂಡಾರ ಗೊಜ್ಜೋದು. ಕೆಲವೊಂದಿಷ್ಟು ಕ್ಲಿಪ್ಸ್ಗಳು ಮಿಸ್ ಆದವು, ನನ್ನ ಹೆಲ್ತ್ ಅಪ್ಸೆಟ್ ಇರೋದ್ ಕಾರಣದಿಂದ ವಾಪಸ್ ಹೋಗಿವಿ ಅಂತಂದು ಹೇಳಿದೆ ನಾನು.
ಲೇ ಮುಖ ಕಾಚವಲ್ಲ ನೀ.
ಹಿಂಗಿತ್ತು ನಮ್ದು ಭಂಡಾರ ಜಾತ್ರೆ. ನಾವು ಈ ಥರ ಎಂಜಾಯ್ ಮಾಡಿದ್ವಿ. ಆ್ಯಕ್ಚುಲಿ ಜಾತ್ರೆ ಒಳಗೆ ಹೋಗಬೇಕಿತ್ತು, ಹೋಗಕ್ಕೆ ಆಗಲಿಲ್ಲ. ಯಾರಿಗೂ ಜಾತ್ರೆ ಒಳಗೆ ಹೋಗುವಂಥದ್ದು ಇಂಟ್ರೆಸ್ಟ್ ಇರಲಿಲ್ಲ. ಇಲ್ಲೇ ಮನೆಯೊಳಗನ ಫ್ಯಾಮಿಲಿ ಟೈಮ್, ಒಂದು ಕ್ವಾಲಿಟಿ ಟೈಮ್ ಸ್ಪೆಂಡ್ ಮಾಡೋಣ ಅಂತೇಳಿ ಅಷ್ಟೇ ಒಪ್ಕೊಂಡು ನಾವು ಆಟ ಆಡ್ಕೊಂಡು ನಮ್ಮ ಟೈಮ್ ಕಳೆದ್ವಿ. ಹೋಪ್ ನಿಮಗೆಲ್ಲ ಈ ಮಿನಿ ವ್ಲಾಗ್ ಇಷ್ಟ ಆಗೈತೆ ಅಂತ ಅನ್ಕೊಂಡಿರ್ತೀನಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಅಲ್ಲಿವರೆಗೆ ನಗ್ತಾ ಇರ್ರಿ, ಖುಷಿಯಾಗಿರ್ರಿ. ನಮಸ್ಕಾರ.